Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಇದೇ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯ ಅಂದರೆ ಚಿನ್ನವನ್ನು ತಗೊಳ್ಬೇಕು, ಬೆಳ್ಳಿಯನ್ನು ತಗೊಳ್ಬೇಕು, ಈ ಥರ ಬೆಲೆ ಬಾಳುವಂಥ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬಂದರೆ ನಾವು ತುಂಬ ಚೆನ್ನಾಗಿರ್ತೀವಿ, ಅಭಿವೃದ್ಧಿ ಆಗ್ತೀವಿ ಅನ್ನೋದು ಎಲ್ಲರ ನಂಬಿಕೆ. ಆದರೆ ನಮಗೆ ಯಾವುದೇ ಒಂದು ಶಾಸ್ತ್ರಗಳಲ್ಲೂ ಅಷ್ಟೇ ಮೆನ್ಷನ್ ಮಾಡಲಿಲ್ಲ ಸ್ನೇಹಿತರೆ. ಆ ದಿನ ನಾವು ಚಿನ್ನವನ್ನು ಖರೀದಿ ಮಾಡಲೇಬೇಕು ಅಂತಂದ್ಬಿಟ್ಟು ಎಲ್ಲೂ ಇಲ್ಲ. ಆದರೆ ದುಡ್ಡು ಇರುತ್ತೆ ನೋಡಿ, ಅವರು ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ, ಖುಷಿಯಾಗಿ ತಗೊಳ್ತಾರೆ, ಅದು ತಪ್ಪೇನೂ ಇಲ್ಲ. ಆ ದಿನಗಳಲ್ಲಿ ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡಿದಾಗ ನಮ್ಮ ಮನಸ್ಸಿಗೆ ತೋಚಿದ್ದು ಅದು ತುಂಬ ಖುಷಿಯಾಗಿರಬೇಕು, ಒಂದು ಹತ್ತಾರು ಜನಕ್ಕೆ ಅದರಿಂದ ತುಂಬ ಸಹಾಯ ಕೂಡ ಆಗಬೇಕು. ಆ ರೀತಿ ಏನಾದರೂ ನಾವು ಕೆಲಸಗಳು ಮಾಡಿದ್ರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಹಾಗೆ ಮಹಾಲಕ್ಷ್ಮಿಯೇ ನೆಲೆಸಿರುವಂಥ ಆ ಗೋಮಾತೆ ಏನಾದರೂ ಕಾಣಿಸಿದ್ರೆ ಆ ತಾಯಿ ಹತ್ತಿರ ನೀವು ಇದೊಂದು ಮಾತನ್ನು ಹೇಳಿದ್ರೆ ಸಾಕು, ಈ ಚಿನ್ನ, ವಜ್ರ, ಬೆಳ್ಳಿ, ಈ ವೈಡೂರ್ಯ ಇದೆಲ್ಲವೂ ಕೂಡ ದುಡ್ಡು ಇರಬೇಕಾದ್ರೆ ಸೆಲೆಬ್ರೇಷನ್ ಮಾಡ್ತಾರೆ. ಆದರೆ ನಮಗೆ ಸುಮಾರು ಜನಕ್ಕೆ ದುಡ್ಡು ಇರೋದಿಲ್ಲ, ಸಾಲ ಮಾಡಿ ಮಾತ್ರ ತಗೊಂಡು ಬರೋದಕ್ಕೆ ಹೋಗಬೇಡಿ, ಇನ್ನೂ ಕಷ್ಟಗಳು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನಾವು ಆ ದಿನಗಳಲ್ಲಿ ದಾನ ಧರ್ಮ ಮಾಡಿದ್ರೆ ತುಂಬ ಒಳ್ಳೆಯದು, ಇನ್ನೂ ದುಪ್ಪಟ್ಟಾಗುತ್ತೆ, ಅಕ್ಷಯ ಆಗುತ್ತೆ. ಅಂದರೆ ಅಕ್ಷಯ ಅಂದರೆ ಜಾಸ್ತಿ ಆಗುವಂಥದ್ದು. ಮಕ್ಕಳಿಗೆ ಫ್ಯೂಚರ್ಗೆ ಬೇಕಾದರೆ ಅವ್ರಿಗೆ ಏನಾದರೂ ನೀವು ಆ ದಿನಗಳಲ್ಲಿ ಏನೋ ಒಂದು ಕೆಲಸ ಮಾಡಿಸಿ, ಅವ್ರ ಕೈಯಲ್ಲಿ ದುಡ್ಡಿರುವಂಥವರಾದರೆ ಇನ್ನೂ ಬೇಕಾದ್ದನ್ನು ತಗೊಂಡು ಖುಷಿಯಾಗಿ ಕೂಡ ಇರಬಹುದು. ವೆಹಿಕಲ್ಸ್ ತಗೊಳ್ತಾರೆ, ಚಿನ್ನ ಬೆಳ್ಳಿ ಇದೆಲ್ಲವೂ ಕೂಡ ತಗೊಳ್ತಾರೆ. ಆದರೆ ಅದನ್ನು ತಗೊಂಡ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋದು ಅದು ತಪ್ಪು ಭಾವನೆ ಸ್ನೇಹಿತರೆ. ಈ ಥರ ನೀವು ಮಾಡ್ಕೊಳ್ಳಿ. ಇನ್ನು ನಮಗೆ ತುಂಬಾ ಕಡಿಮೆ ಖರ್ಚಾಗುವಂಥ ಎಷ್ಟೋ ಬೆಲೆ ಬಾಳುವಂಥ ಈ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬಂದರೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಪ್ರಸನ್ನಗೊಳ್ತಾಳೆ, ಆ ತಾಯಿ ತುಂಬ ಖುಷಿ ಪಡ್ತಾಳೆ. ನಮಗೇನಾದರೂ ಆ ದಿನಗಳಲ್ಲಿ ಸಾಲ ಮಾಡ್ಕೊಂಡೇನಾದರೂ ನಾವು ಏನಾದರೂ ಎಲ್ಲರ ಥರನೂ ಮಾಡ್ಕೊಳ್ಬೇಕು, ತಗೊಳ್ಬೇಕು ಅನ್ನುವ ಮನಸ್ಥಿತಿ ಯಾರಿಗೂ ಬರೋದು ಬೇಡ. ಏಕೆಂದರೆ ಈ ವಸ್ತುಗಳನ್ನು ನಾವು ತಗೊಂಡು ಬಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಶ್ರೀಮಂತಿಕೆ ಅನ್ನೋದು ಜಾಸ್ತಿ ಆಗುತ್ತೆ. ತುಂಬ ದೊಡ್ಡದಾಗಿ ನೀವು ತಗೊಂಡು ಬರಬಹುದು, ಎಲ್ಲ ರೀತಿಯಲ್ಲೂ ಖುಷಿಯಾಗಿರಬಹುದು. ಅರಿಶಿಣ ಕುಂಕುಮವನ್ನು ತಗೊಂಡು ಬನ್ನಿ, ಚಿಕ್ಕ ಚಿಕ್ಕ ಪ್ಯಾಕೆಟನ್ನು ತಗೊಂಡು ಬನ್ನಿ ಆ ದಿನ. ಹಾಗೆ ಕಲ್ಲುಪ್ಪನ್ನು ತಗೊಂಡು ಬನ್ನಿ ಸ್ನೇಹಿತರೆ. ಈ ಥರ ನೀವು ಇದನ್ನು ತಗೊಂಡು ಬಂದರೆ ನೋಡಿ ನಿಮಗೆ ಬರುವ ದಿನಗಳಲ್ಲಿ ಯಾವ ಥರ ನೀವು ಚೆನ್ನಾಗಿ ಆಗ್ತೀರಾ ಅನ್ನೋದು ನಿಮಗೇನೆ ಗೊತ್ತಾಗ್ಬಿಡುತ್ತೆ. ಕಲ್ಲುಪ್ಪು ಅನ್ನೋದು ಸಾಕ್ಷಾತ್ ಮಹಾಲಕ್ಷ್ಮಿನೇ. ಇನ್ನು ಅರಿಶಿಣ ಕುಂಕುಮ ಅನ್ನೋದು ಶುಭಪ್ರದವಾದ ವಸ್ತುಗಳು. ಇದನ್ನು ನಾವು ಮನೆಗೆ ಕೊಂಡ್ಕೊಂಡು ಬಂದು ದೇವ್ರ ಮನೆಯಲ್ಲಿ ನೀವು ಪೂಜೆ ಮಾಡೋದಾದರೆ ಆ ದಿನ ಮಾಡಬಹುದು. ಶ್ರೀಕೃಷ್ಣ ಪರಮಾತ್ಮನು ತಿಳಿಸಿರುವಂಥದ್ದು. ಆ ತಂದೆ ಕೂಡ ಎಲ್ರಿಗೂ ಕೂಡ ಆ ಒಂದು ಅನ್ನವನ್ನು ಕೊಡುವಾಗ ಅಕ್ಷಯ ಪಾತ್ರೆಯಿಂದನೇ ಆ ತಂದೆ ಕೊಟ್ಟಿರುವಂಥದ್ದು. ಅಂದರೆ ನಾವುಗಳು ಯಾವಾಗಲೂ ಅಷ್ಟೇ ಚಿನ್ನ, ಬೆಳ್ಳಿ, ವಜ್ರ ಇವುಗಳಿಗೆ ಮಾತ್ರನೇ ಪ್ರಾಶಸ್ತ್ಯ ಕೊಡಬಾರ್ದು. ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಆ ದಿನಗಳಲ್ಲಿ ನೀವು ಈ ಕೆಲಸವನ್ನು ಮಾಡಿ. ಇದಕ್ಕೂ ಮುಖ್ಯವಾಗಿರುವಂಥದ್ದು ಕ್ಷಮಿ ವೃಕ್ಷ ಅನ್ನೋದು ಗೊತ್ತಿರುತ್ತೆ. ಈಗಿನ ಜನ್ರೇಷನ್ಗೆ ಅದರ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಇದು ಎಲ್ಲದಕ್ಕಿಂತನೂ ಬಹಳ ಮುಖ್ಯವಾಗಿರುವಂಥದ್ದು ಸ್ನೇಹಿತರೆ. ಪಾಂಡವರು ತಮ್ಮ ಆಯುಧಗಳನ್ನು ಕ್ಷಮಿ ವೃಕ್ಷದಲ್ಲೇ ಇಟ್ಟಿರುವಂಥ ಒಂದು ಉಲ್ಲೇಖ ಕೂಡ ಇದೆ. ಅದಕ್ಕೋಸ್ಕರ ನಾವು ಏನೇ ಒಂದು ಒಳ್ಳೆಯದು ಮಾಡಬೇಕು ಅಂದರೆ ದುಡ್ಡು ಕಾಸು ಅನ್ನೋದು ನಮಗೆ ಬರಬೇಕು, ಮುಂದಿನ ಜೀವನದಲ್ಲಿ ನಮಗೆ ಕಷ್ಟಗಳು ಬರಬಾರ್ದು ಅನ್ನೋದಕ್ಕೆ ಆ ದಿನ ಇನ್ನೂ ನೀವು ಕ್ಷಮಿ ವೃಕ್ಷದ ಎಲೆಗಳನ್ನು ತಗೊಂಡು ಬಂದಿದ್ದೆ, ಲಕ್ಷ್ಮೀ ದೇವಿಯ ಫೋಟೋ ಏನಾದರೂ ಇದ್ದರೆ ಮನೆಯಲ್ಲಿ ನೀವು ಇಟ್ಟು ಪೂಜೆಯನ್ನು ಮಾಡಿ. ಆ ಥರ ಮಾಡಿದಾಗ ಆ ಮಹಾಲಕ್ಷ್ಮಿ ಅನುಗ್ರಹಗೊಳ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ಇನ್ನು ಗೋಮಾತೆ ಕಾಣಿಸಿದ್ರೆ ಗೋಮಾತೆಗೆ ನಾವು ಯಾಕೆ ಅಷ್ಟೊಂದು ಪ್ರಾಧಾನ್ಯತೆ ಕೊಡ್ತೀವಿ ಅಂದರೆ, ಮುಕ್ಕೋಟಿ ದೇವಾನುದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು. ಗೋಮಾತೆ ಕಾಣಿಸಿದ್ರೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಗೋಮಾತೆಗೆ ತಿನ್ನಿಸ್ಬಿಟ್ಟಿದ್ದೆ ಈ ಮಂತ್ರವನ್ನು ಹೇಳಿ ಸಾಕು. ಅಥವಾ ನೀವು ತಿನ್ನಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ಗೋಮಾತೆ ನಿಮಗೆ ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ಕಾಣಿಸಿದ್ರೂ ಕೂಡ ಈ ಮಾತನ್ನು ಹೇಳ್ಕೊಂಡ್ರೆ ನಿಮಗೆ ಏನು ನೀವು ಅಂದ್ಕೊಂಡಿರ್ತೀರ, ನಿಮ್ಮ ಕೋರಿಕೆ, ಕನಸು ಅದೆಲ್ಲವೂ ಕೂಡ ನನಸಾಗುವಂಥದ್ದಾಗುತ್ತೆ. ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಆ ದಿನಗಳಲ್ಲಿ ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನೀವು ಅರಿಶಿಣ ಕುಂಕುಮವನ್ನು ತಗೊಂಡು ಬರ್ತೀರಾ, ಕಲ್ಲುಪ್ಪನ್ನು ತಗೊಂಡು ಬರ್ತೀರಲ್ವಾ, ಅದು ನೀವು ಮನೆಯಲ್ಲಿ ಏನಾದರೂ ಪೂಜೆ ಮಾಡ್ತೀರಾ ಅನ್ನೋದಾದರೆ ದೇವ್ರ ಮನೆಯಲ್ಲಿ ಒಂದು ಸ್ವಲ್ಪ ಕಾಲಾವಕಾಶ ಅದನ್ನು ಇಡಿ. ಆ ದಿನ ಇಟ್ಟು ನೀವು ಆಮೇಲೆ ಅದನ್ನು ಬಳಸ್ಕೊಂಡಾಗ ಇನ್ನೂ ದುಪ್ಪಟ್ಟಾಗುತ್ತೆ. ಆ ದಿನಗಳಲ್ಲಿ ನಮಗೆ ಏನು ಸಾಧ್ಯ ಆಗುತ್ತೆ ನೋಡಿ. ನೀವು ರೇಷನ್ನು ಅಕ್ಕಿ ಕೊಡಬಹುದು, ಸಕ್ಕರೆ ಕೊಡಬಹುದು, ಏನಾದರೂ ನಿಮ್ಮ ಕೈಯಲ್ಲಿ ಬಟ್ಟೆಗಳು, ದುಡ್ಡು ಏನಾಗುತ್ತೆ ನೋಡಿ, ಅದೆಲ್ಲವೂ ಇದೇ ಥರದ್ದೇ ಕೊಡಬೇಕು, ಈ ರೀತಿಯೇ ಕೊಡಬೇಕು ಅಂತ ಏನೂ ಇಲ್ಲ. ಬಡವರಿಗೆ ಇರುವಂಥವರು ಕೊಡೋದು ಇನ್ನೂ ದುಪ್ಪಟ್ಟಾಗುತ್ತೆ. ಮಂತ್ರ ಕೂಡ ಈ ರೀತಿ ಇದೆ ಸ್ನೇಹಿತರೆ. ಇದು ಕೂಡ ಮಂತ್ರ ಡಿಸ್ಪ್ಲೇ ಆಗಿದೆ. ನೀವು ಅದನ್ನು ಎಷ್ಟು ಸಾರಿ ಹೇಳ್ಕೊಂಡ್ರೆ ತುಂಬ ಶ್ರೇಷ್ಠವಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಆ ಮಂತ್ರವನ್ನು ಹೇಳ್ಕೊಳ್ಳುವಾಗ ಕ್ಯಾರೆಟು ಅಥವಾ ನೀವು ಬೀನ್ಸು, ಸೊಪ್ಪು, ಬದನೆಕಾಯಿ ಈ ಥರ ಏನು ಇರುತ್ತೆ ನೋಡಿ, ಅದನ್ನು ತಗೊಂಡೋಗಿ. ಇಲ್ಲ ಅಂದರೆ ಪರವಾಗಿಲ್ಲ, ಕನಿಷ್ಠ ಪಕ್ಷ ಎರಡು ಬಾಳೆಹಣ್ಣಾದರೂ ತಿನ್ನಿಸ್ಬೇಕು ಈ ಥರ. ಇಲ್ಲಾಂದರೆ ನೀವು ಬಾಳೆಹಣ್ಣಾದರೂ ಯಾರಿಗಾದ್ರೂ ಆ ದಿನದಲ್ಲಿ ದಾನವಾಗಿ ಕೊಟ್ಟರೆ, ಅಂದರೆ ನಮಗೆ ಈ ಬಂಗಾರವನ್ನು ಕೊಡುವಷ್ಟು ಬಂಗಾರವನ್ನು ಆ ದಿನ ದಾನ ಮಾಡೋದು ತುಂಬ ಶ್ರೇಷ್ಠ ಅನ್ನೋದು ಉಲ್ಲೇಖವಿದೆ. ಆದರೆ ಎಲ್ಲರೂ ಕೂಡ ಬಂಗಾರವನ್ನು ದಾನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಈಗಿನ ರೇಟು ಆ ಥರ ಇದೆ ಅಲ್ವಾ. ಅದಕ್ಕೋಸ್ಕರ.
ಆ ಥರ ಬಣ್ಣ ಇರುತ್ತಲ್ವ, ಈ ಬಾಳೆಹಣ್ಣು ಕೂಡ ಅದೇ ಥರ ಗೋಲ್ಡ್ ಕಲರಲ್ಲಿ ಇರೋದ್ರಿಂದ ಅದನ್ನು ನಾವು ದಾನ ಮಾಡಿದ್ರೆ, ಅಂದರೆ ಹಸಿದವರಿಗೆ ಅದನ್ನು ಕೊಟ್ಟರೆ ನೀವು ಗೋಲ್ಡನ್ನು ಅಂದರೆ ಚಿನ್ನವನ್ನೇ ಕೊಟ್ಟಷ್ಟು ನಿಮಗೆ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಆ ದಿನಗಳಲ್ಲಿ ಯಾರನ್ನೂ ಅಷ್ಟೇ ನೋಯಿಸೋದಕ್ಕೆ ಹೋಗಬೇಡಿ. ನಮಗೆ ಗೊತ್ತೋ ಗೊತ್ತಿಲ್ಲದೋ ಏನಾದರೂ ಚುಚ್ಚು ಮಾತಾಡ್ಬಿಡ್ತೀವಿ, ಆ ಥರ ನಮಗೆ ಆ ದಿನ ನೀವು ಮರೆಯದೆ ನೋಡಿ. ಈ ದೀಪಾರಾಧನೆಗೆ ನಿಮ್ಮ ಮನೆಯಲ್ಲಿ ದೀಪಾರಾಧನೆ ಮಾಡ್ತೀರಲ್ವ, ಈ ವಸ್ತುವನ್ನು ಮರೆಯದೆ ಹಾಕಿ ನೋಡಿ. ಅಂದರೆ ದೀಪದಲ್ಲಿ ರಹಸ್ಯವಾಗಿ ಹಾಕಬೇಕು. ನೀವು ಅರಿಶಿಣ ಕುಂಕುಮ ತಂದಿರ್ತೀರಲ್ವ, ಅರಿಶಿಣವನ್ನು ಮೂರು ಚಿಟಿಕೆ ಹೇಳ್ಕೊಂಡು ನೀವು ನಿಮ್ಮ ಸಮಸ್ಯೆ ಇರುತ್ತಲ್ವ ಅದು ಎಲ್ಲವೂ ಹೋಗ್ಲಾಡಿಸು ತಾಯಿ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿಯನ್ನು ನೆಲೆಸುವ ರೀತಿ ಮಾಡು ತಾಯಿ ಅಂತಂದ್ಬಿಟ್ಟು ಅರಿಶಿಣ ತಂದಿರುವಂಥದ್ರಲ್ಲಿ ತಗೊಂಡಿದ್ದೆ ಮೂರು ಚಿಟಿಕೆಯಷ್ಟು ದೀಪ ಹಚ್ಚಿರ್ತೀರ, ದೀಪದಲ್ಲಿ ಹಾಕಿ ಅಷ್ಟೇ ಸ್ನೇಹಿತರೆ. ಎಷ್ಟೊಂದು ಚೆನ್ನಾಗಾಗುತ್ತೆ ಆ ವರ್ಷ ಪೂರ್ತಿ ಎಷ್ಟು ಚೆನ್ನಾಗಿ ಸು ಸುಖವಾಗಿ ನಾವು ಬದುಕ್ತೀವಿ ಅನ್ನೋದಕ್ಕೆ ಈ ಥರ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ದೊಡ್ಡ ಪರಿವರ್ತನೆ ಅನ್ನೋದು ಸದಾಕಾಲ ನಮ್ಮ ಬಳಿನೇ ಇರುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.